ಕುಮಾರಸ್ವಾಮಿ ಸರ್ ಅವರು ಅಲೋ ಮಾಡಿದ್ರಷ್ಟೇ ನಾವು ಇರ್ಬೋದು. ರಿಕ್ವೆಸ್ಟ್.
ಅಲ್ಲ ಸರ್, ಅದು ಎಂಕ್ರೋಚ್ ಆಗಿರೋ ಜಾಗ ಅಲ್ವಾ ಸರ್? ನಾವು ಪ್ರಾಪರ್ಟಿಗಲ್ಲ ಸರ್, ತಾವು ಎಂಕ್ರೋಚ್ ಮಾಡಿರೋ ಜಾಗಕ್ಕಲ್ವಾ ಸರ್?
110.32 ಎಕರೆ ಭೂಮಿ ಇದೆ. ಅಧಿಕಾರಿಗಳನ್ನ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯ ವಾದಕ್ಕೆ ಸಿಟ್ಟಾದ ನ್ಯಾಯಪೀಠ. ಮುಂದೆ ಜಮೀನು ನಾಪತ್ತೆ ಆಗಬಹುದು. ಸರ್ಕಾರಕ್ಕೆ ಧೈರ್ಯ ಇದ್ರೆ ಒತ್ತುವರಿ ತೆರವುಗೊಳಿಸಿದ ಭೂಮಿಯನ್ನ ಸರ್ಕಾರ ತಮ್ಮ ವಶಕ್ಕೆ ಪಡಿಬೇಕು. ಬಡವರು ಒತ್ತುವರಿ ಮಾಡಿದ್ರೆ ಬುಲ್ಡೋಸರ್ ಹೋಗ್ತಾ ಇತ್ತು. ಅಧಿಕಾರಿಗಳು ಕೈಕಟ್ಟಿ ಕುಳಿತಿದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವ hd kumaraswamy ಮತ್ತು ಅವರ ಸಂಬಂಧಿಗಳ ಭೂ ಒತ್ತುವರಿ ಪ್ರಕರಣ ರಾಜ್ಯ ರಾಜಕೀಯದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ರಾಮನಗರ ಜಿಲ್ಲೆಯ ಕೇತಗಾನಹಳ್ಳಿಯಲ್ಲಿ ತೋಟದ ಮನೆ ನಿರ್ಮಿಸಿಕೊಂಡಿರುವಂತಹ hd kumaraswamy ಹಾಗೂ ಅವರ ಸಂಬಂಧಿಗಳ ಅಧೀನದಲ್ಲಿ ಒಟ್ಟು 110.32 ಎಕರೆ ಭೂಮಿ ಇದೆ. ಈ ಪೈಕಿ ಸುಮಾರು ಅರ್ಧದಷ್ಟು ಭೂಮಿ ಸರ್ಕಾರದ್ದು, ಅದನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಈ ಹಿಂದೆ ಒತ್ತುವರಿ ವಿಚಾರವಾಗಿ ಹಾರಾಡಿದ್ದು, ತಮ್ಮನ್ನ ಮುಟ್ಟೋಕಾಗತ್ತಾ ಅಂತೆಲ್ಲ ಸವಾಲ್ ಹಾಕಿದ್ದಂತ kumaraswamy ಅವರು ಈಗ ಮೌನಕ್ಕೆ ಶರಣಾಗಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ SR Hiremath ಕೂಡ ದಾಖಲೆಗಳ ಪ್ರಕಾರ 71 ಎಕರೆ 30 ಗುಂಟೆ ಒತ್ತುವರಿಯಾಗಿದೆ. ಇದರಲ್ಲಿ hd kumaraswamy ಅವರೇ ಹೆಚ್ಚು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅವರ ಚಿಕ್ಕಮ್ಮ ಸಾವಿತ್ರಮ್ಮ, ಮದ್ದೂರಿನ ಮಾಜಿ ಶಾಸಕ DC Thammanna, ಸಂಸದ ಡಾಕ್ಟರ್ CN Manjunath, Anita kumaraswamy ಸೇರಿದಂತೆ ಹಲವರು ಒತ್ತುವರಿಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಆರೋಪಿಸಿದರು. ಇದೀಗ ಅಧಿಕಾರಿಗಳನ್ನ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಇನ್ನು ಈ ಕೇತಗಾನಹಳ್ಳಿಯಲ್ಲಿ ಆಗಿರುವಂತಹ ಸರ್ಕಾರಿ ಜಮೀನಿನ ಒತ್ತುವರಿ ತೆರವು ಕುರಿತಂತೆ 10 ದಿನಗಳಲ್ಲಿ ವರದಿ ನೀಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಗಡುವನ್ನು ಕೊಟ್ಟಿದೆ. ಭೂ ಕಬಳಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಮಗ್ರ ತನಿಖೆಯನ್ನು ನಡೆಸಿ ವರದಿ ಸಲ್ಲಿಸುವಂತೆ ಲೋಕಾಯುಕ್ತರು ಮಾಡಿರುವಂತಹ ಆದೇಶ ಜಾರಿ ಮಾಡುವಂತೆ ಹೈಕೋರ್ಟ್ ಹೊರಡಿಸಿದ ಆದೇಶ ಪಾಲಿಸದ ರಾಜ್ಯ ಸರ್ಕಾರದ ವಿರುದ್ಧ ಸಮಾಜ ಪರಿವರ್ತನಾ ಸಮುದಾಯ ಸಲ್ಲಿಸಿರುವಂತಹ ನ್ಯಾಯಾಂಗ ನಿಂದನೆ ಅರ್ಜಿ ವಿಚಾರಣೆ ನಡೆಸಿದಂತಹ ನ್ಯಾಯಮೂರ್ತಿ ಕೆ ಸೋಮಶೇಖರ್ ಅವರ ನೇತೃತ್ವದ ವಿಭಾಗೀಯ ನ್ಯಾಯಪೀಠ ಈ ಗಡುವನ್ನ ಕೊಟ್ಟಿದೆ. ಈ ಗಡುವನ್ನ ನೀಡಿರೋದಲ್ಲದೆ ಮುಂದಿನ ವಿಚಾರಣೆಯನ್ನ ಏಪ್ರಿಲ್ 3ಕ್ಕೆ ಮುಂದೂಡಿದೆ. ಇನ್ನು ಕಾಲಾವಕಾಶ ಕೊಡಬೇಕು ಅನ್ನೋ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯ ವಾದಕ್ಕೆ ಸಿಟ್ಟಾದಂಥ ನ್ಯಾಯಪೀಠ ಈಗ ದಾಖಲೆ ನಾಪತ್ತೆ ಆಗಿದೆ, ಮುಂದೊಂದಿನ ಜಮೀನು ಸಹ ನಾಪತ್ತೆ ಆಗ್ಬೋದು, ಪ್ರಭಾವಿಗಳು ಒತ್ತುವರಿ ಮಾಡಿರೋದ್ರಿಂದ ನೀವು ಕೈಕಟ್ಟು ಕುಳಿತಿದ್ದೀರಿ, ಅದೇ ಭಿಕ್ಷುಕರೋ ಬಡವರೋ 5-6 ಅಡಿ ಜಾಗವನ್ನ ಒತ್ತುವರಿ ಮಾಡಿದಿದ್ರೆ ಬುಲ್ಡೋಸರ್ ತಗೊಂಡು ಹೋಗಿ ಅದನ್ನ ನೀವು ತೆರವು ಮಾಡ್ತಿದ್ರಿ. ಸರ್ಕಾರಕ್ಕೆ ಧೈರ್ಯ ಇದ್ರೆ ಒತ್ತುವರಿಯನ್ನ ತೆರವುಗೊಳಿಸಿ ಸರ್ಕಾರದ ವಶಕ್ಕೆ ಜಮೀನನ್ನ ಪಡಿಬೇಕು, ಇಲ್ಲ ಅಂತಂದ್ರೆ ನ್ಯಾಯಾಲಯವೇ ಈ ಬಗ್ಗೆ ಸೂಕ್ತ ಆದೇಶವನ್ನ ಹೊರಡಿಸಬೇಕಾಗತ್ತೆ. ಜಮೀನು ಒತ್ತುವರಿಯಿಂದ ಪಡೆದಿರುವಂತಹ ಲಾಭವನ್ನು ಸಹ ವಸೂಲಿ ಮಾಡೋಕೆ ಆದೇಶ ನೀಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದೆ. ಅಷ್ಟೇ ಅಲ್ಲ, ಕೇಂದ್ರ ಸಚಿವ hd kumaraswamy ಮತ್ತವರ ಕುಟುಂಬ ಸದಸ್ಯರು ಮಾಡಿದ್ದಾರೆ ಅಂತ ಹೇಳಲಾದಂಥ ಜಮೀನು ಒತ್ತುವರಿ ಸತ್ಯ ಆಗಿದ್ರೆ ವಾಪಸ್ ಪಡೀರಿ, ಇಲ್ಲ ಅಂತಂದ್ರೆ ಬಿಟ್ಬಿಡಿ ಅಂತ ಕಟು ಶಬ್ದಗಳಲ್ಲಿ ಹೇಳಿದೆ.
hd kumaraswamy ಹಾಗೂ ಅವರ ಸಂಬಂಧಿ ಮಾಜಿ ಶಾಸಕ ಡಿಸಿ ತಮ್ಮಣ್ಣ ಹಾಗೂ ಮತ್ತಿತರರು ರಾಮನಗರ ಜಿಲ್ಲೆ ಬಿಡದಿ ಹೋಬಳಿಯ ಕೇತಗಾನಹಳ್ಳಿ ವ್ಯಾಪ್ತಿಯಲ್ಲಿ 14 ಎಕರೆ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿದ್ದಾರೆ ಅನ್ನೋ ಆರೋಪದ ಸಂಬಂಧ ಲೋಕಾಯುಕ್ತ ಆದೇಶ ಜಾರಿಗೊಳಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಅಂತ ಆಕ್ಷೇಪಿಸಿ ಈ ಸಮಾಜ ಪರಿವರ್ತನಾ ಸಮುದಾಯದ ಎಸ್ಆರ್ ಹಿರೇಮಠ್ ಸಲ್ಲಿಸಿರುವಂತಹ ನ್ಯಾಯಾಂಗ ನಿಂದನೆ ಅರ್ಜಿಯನ್ನ ನ್ಯಾಯಮೂರ್ತಿ ಕೆ ಸೋಮಶೇಖರ್ ನೇತೃತ್ವದ ವಿಭಾಗೀಯ ಪೀಠ ನಿನ್ನೆ ವಿಚಾರಣೆ ನಡೆಸಿತ್ತು. ಸೊ ರಾಜ್ಯ ಸರ್ಕಾರದ ಪರ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಕಿರಣ್ ವಿ ರೋಣ, ಯಾರೇ ಆಗಲಿ ಒಂದೇ ಒಂದು ಇಂಚು ಸಹ ಜಮೀನು ಅತಿಕ್ರಮಣ ಮಾಡಿದ್ರೂ ಬಿಡೋದಿಲ್ಲ. ಈ ಪ್ರಕರಣದಲ್ಲಿ ಸದ್ಯ 14 ಎಕರೆ ಒತ್ತುವರಿ ತೆರವಿಗೆ ಕ್ರಮವನ್ನು ವಹಿಸಲಾಗಿದೆ. ಇನ್ನೂ 18 ಎಕರೆ ತೆರವನ್ನಗೊಳಿಸೋಕೆ ನೋಟಿಸ್ ಅನ್ನ ನೀಡಿ ಕಾನೂನು ಪ್ರಕ್ರಿಯೆಯನ್ನು ಅನುಸರಿಸಿ ಒತ್ತುವರಿ ತೆರವುಗೊಳಿಸಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಅರ್ಜಿದಾರರ ಪರ ವಾದಿಸಿದಂತ ಹಿರಿಯ ವಕೀಲ ಎಸ್ ಬಸವರಾಜ್, ಒಟ್ಟು 110 ಎಕರೆ ಗೋಮಾಳ ಜಮೀನು ಒತ್ತುವರಿಯಾಗಿದೆ. ಪ್ರಭಾವಿಗಳು ಈ ಗೋಮಾಳ ಜಮೀನನ್ನ ಖರೀದಿ ಮಾಡಿದ್ದಾರೆ. ಈ ಜಮೀನನ್ನ ನಕಲಿ ಭೂ ಮಂಜೂರಾತಿ ಆಧರಿಸಿ ಖರೀದಿ ಮಾಡಲಾಗಿದೆ. ಅದಕ್ಕೆ ಮಂಜೂರಾತಿ ಪ್ರಮಾಣ ಪತ್ರ ಕೂಡ ಇಲ್ಲ. ಈ ಬಗ್ಗೆ ತಹಶೀಲ್ದಾರ್ 2014ರಲ್ಲೇ ವರದಿಯನ್ನ ಕೊಟ್ಟಿದ್ರು. ಆದ್ರೆ ಈವರೆಗೂ ಸಹ ಸಂಪೂರ್ಣ ಒತ್ತುವರಿ ತೆರವುಗೊಳಿಸಿಲ್ಲ. ಹಾಗಾಗಿ ಸಂಪೂರ್ಣ ಜಮೀನನ್ನ ಒತ್ತುವರಿ ಅಂತ ಪರಿಗಣಿಸಿ ಸ್ವಾಧೀನ ಪಡಿಸ್ಕೊಳ್ಬೇಕು ಅಂತ ಕೋರಿದ್ರು. ಇನ್ನು ನ್ಯಾಯಾಲಯದ ಆದೇಶದಂತೆ ಖುದ್ದು ಹಾಜರಿದ್ದ ರಾಜ್ಯ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕಟಾರಿಯಾ, ಕೇತಗಾನಹಳ್ಳಿಯಲ್ಲಿರುವಂತಹ ಜಮೀನು ಮಂಜೂರು ಮಾಡಿದಂಥ ದಾಖಲೆಗಳಿಲ್ಲ. ಸೊ ಹಾಗಾಗಿ ಸಮಿತಿ ರಚನೆ ಮಾಡಲಾಗಿದ್ದು ಮಂಜೂರಾತಿ ಸರ್ಟಿಫಿಕೇಟ್ಗಳ ಸತ್ಯಾಸತ್ಯತೆಯನ್ನು ಪರಿಶೀಲಿಸ್ತೇವೆ. ಈ ಬಗ್ಗೆ ವಿಧಿವಿಜ್ಞಾನ ಪ್ರಯೋಗಾಲಯದಿಂದಲೂ ಸಹ ನಿರೀಕ್ಷೆಗಳು ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಕೇತಗಾನಹಳ್ಳಿ ಸರ್ವೆ ನಂಬರ್ 7, 8, 9, 10, 16, 17 ಮತ್ತು 79ರಲ್ಲಿ ಒತ್ತುವರಿಯಾಗಿರುವಂತಹ ಜಮೀನು ತೆರವಿನ ಬಗ್ಗೆ 10 ದಿನದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕು, ಅರ್ಧಂಬರ್ಧ ಕೊಡಬೇಡಿ ಅಂತ ನ್ಯಾಯಾಲಯ ಎಚ್ಚರಿಕೆಯನ್ನು ಕೊಟ್ಟಿದೆ. ಇನ್ನು ಬಿಡದಿ ಉಪ ತಹಶೀಲ್ದಾರ್ ಮಲ್ಲೇಶ್ ಅವರ ನೇತೃತ್ವದಲ್ಲಿ ಕಂದಾಯ, ಭೂಮಾಪನ ಹಾಗೂ ಭೂ ದಾಖಲೆಗಳ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ರೋವರ್ ಯಂತ್ರದ ಮೂಲಕ ಸರ್ವೆ ಮಾಡಿ ಮಾರ್ಕಿಂಗ್ ಗುರುತಿಸೋ ಕಾರ್ಯಾಚರಣೆಯನ್ನ ನಿನ್ನೆ ಬೆಳಿಗ್ಗೆ 11 ಗಂಟೆಯಿಂದ ಶುರು ಮಾಡಿದ್ದಾರೆ. ಸೊ ಸರ್ಕಾರಿ ಗೋಮಾಳ, ರಾಜಕಾಲುವೆ, ನೀರಿನ ಕಟ್ಟೆ, ಹಳ್ಳ ಕೊಳ್ಳದ ಮೂಲಗಳು, ಸ್ಮಶಾನ ಸೇರಿದಂತೆ ಮತ್ತಿತರ ಜಾಗಗಳಲ್ಲಿ ಸರ್ವೆ ನಡೆಸಿ ಮಾರ್ಕಿಂಗ್ ಕಾರ್ಯವನ್ನ ಮಾಡಿದ್ದಾರೆ. hd kumaraswamy ಒಡೆತನದ ತೋಟದಲ್ಲಿ ಸರ್ಕಾರಿ ಭೂ ಒತ್ತುವರಿ ಜಾಗವನ್ನ ಮಂಗಳವಾರನೇ ಗುರುತಿಸಿ ಮಾರ್ಕಿಂಗ್ ಮಾಡಲಾಗಿದೆ. ಇನ್ನು ಸರ್ವೆ ನಂಬರ್ 7, 8, 9ರಲ್ಲಿ ಸರ್ಕಾರಿ ಭೂಮಿ ಒತ್ತುವರಿಯಾಗಿದ್ದು ಈ ಜಾಗಕ್ಕೆ ಜಿಲ್ಲಾಡಳಿತ ಮಾರ್ಕಿಂಗ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದೆ. ಇನ್ನು ಬುಧವಾರ ಅಂದ್ರೆ ನಿನ್ನೆ ಕುಮಾರಸ್ವಾಮಿಯವರ ತೋಟದ ಹಿಂಭಾಗದ ಹಾಗೂ ಆಸುಪಾಸಲ್ಲಿರುವಂತಹ ಒತ್ತುವರಿ ಜಾಗದ ಮಾರ್ಕಿಂಗ್ ಕಾರ್ಯ ಕೂಡ ನಡೆದಿದೆ.
ಕಬ್ಬಿಣದ ರಾಡ್ಗಳಲ್ಲಿ ಕೆಂಪು ಬಟ್ಟೆಯನ್ನ ಕಟ್ಟಿ ಅತಿಕ್ರಮಣ ಜಾಗವನ್ನ ಗುರುತು ಮಾಡಲಾಗಿದೆ. ಇನ್ನು ಇವತ್ತಿನಿಂದ ಈ ಸ್ಥಳಗಳಲ್ಲಿ ಕಲ್ಲಿನ ಕಂಬಗಳನ್ನು ನೆಟ್ಟು ಬಣ್ಣ ಬಳಿಯೋ ಕಾರ್ಯ ಜರುಗತ್ತೆ. ಇದಕ್ಕಾಗಿ 10 ಜನ ಕೂಲಿ ಕಾರ್ಮಿಕರನ್ನು ಸಹ ನೇಮಕ ಮಾಡಲಾಗಿದೆ. ಸರ್ಕಾರಿ ಭೂಮಿ ಅತಿಕ್ರಮಣ ತೆರವು ಕಾರ್ಯಾಚರಣೆಯ ಇಡೀ ಪ್ರಕ್ರಿಯೆಯನ್ನ ಜಿಲ್ಲಾಡಳಿತ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದೆ. ಅಧಿಕಾರಿಗಳ ಭೇಟಿ, ಸ್ಥಳ ಪರಿಶೀಲನೆ, ಗುಂಡಿ ತೋಡೋದು, ಕೆಂಪು ಬಟ್ಟೆಯ ಕಂಬಿಗಳನ್ನ ನೆಡೋದು, ಒತ್ತುವರಿ ಜಾಗದಲ್ಲಿ ಗೆರೆ ಹಾಕೋದು, ನಂತರ ಅಲ್ಲಿನ ಕಂಬಗಳನ್ನ ನೆಡೋದು. ಸೊ ಈ ಎಲ್ಲಾ ಕಾರ್ಯವನ್ನು ಸಹ ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ. 2 ದಿನಗಳ ಕಾಲ ಬೆಳಿಗ್ಗೆಯಿಂದ ಸಂಜೆ ತನಕ ನಡೆದಂತಹ ಎಲ್ಲಾ ಪ್ರಕ್ರಿಯೆಗಳ ಕುರಿತ ವಿಡಿಯೋ ದೃಶ್ಯದ ಸಹಿತ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿದೆ. ಸೊ ಅತಿಕ್ರಮಣವಾಗಿರುವಂತಹ ಸರ್ಕಾರಿ ಜಾಗದ ಮಾರ್ಕಿಂಗ್ ಕಾರ್ಯವನ್ನ ಪೂರ್ಣಗೊಳಿಸಿದ ಬೆನ್ನಲ್ಲೇ hd kumaraswamy ಸೇರಿದಂತೆ 11 ಜನ ಒತ್ತುವರಿದಾರರಿಗೆ ನೋಟಿಸ್ ಜಾರಿ ಮಾಡೋಕೆ ಜಿಲ್ಲಾಡಳಿತ ಮುಂದಾಗಿದೆ. ನಿಮ್ಮ ಬಳಿ ಏನಾದರೂ ದಾಖಲೆಗಳಿದ್ರೆ ಅಥವಾ ತಕರಾರಿದ್ರೆ 7 ದಿನಗಳ ಗಡುವಿನೊಳಗೆ ಆಕ್ಷೇಪಣೆಯನ್ನು ಸಲ್ಲಿಸಬೇಕು. ಒಂದ್ ವೇಳೆ 7 ದಿನಗಳ ಒಳಗೆ ಉತ್ತರವನ್ನ ಕೊಡದೇ ಇದ್ರೆ ತೆರವು ಕಾರ್ಯಾಚರಣೆ ಮುಂದುವರಿಯುತ್ತೆ. ಈ ಅಂಶ ಇರುವಂತಹ ನೋಟಿಸ್ ನೀಡೋಕೆ ಜಿಲ್ಲಾಡಳಿತ ಸಿದ್ಧತೆ ಮಾಡಿಕೊಂಡಿದೆ. ಸೊ ಈಗ ಸರ್ವೆ ವೇಳೆ ಒಟ್ಟು 14 ಎಕರೆ ಸರ್ಕಾರಿ ಭೂಮಿ ಒತ್ತುವರಿಯಾಗಿರೋದು ಬೆಳಕಿಗೆ ಬಂದಿದೆ. ಸೊ ಒತ್ತುವರಿದಾರರು ತಮ್ಮ ಬಳಿ ಜಮೀನಿಗೆ ಸಂಬಂಧಿಸಿದಂತೆ ಯಾವುದಾದ್ರೂ ದಾಖಲೆಗಳು ತಕರಾರು ಇದ್ದಲ್ಲಿ ಆಕ್ಷೇಪಣೆಯನ್ನ ಸಲ್ಲಿಸಬಹುದು. ಇಲ್ಲ ಅಂತಂದ್ರೆ 7 ದಿನದ ನಂತರ ಒತ್ತುವರಿ ಜಾಗದಲ್ಲಿನ ವಸ್ತುಗಳನ್ನ ತೆಗೆದುಕೊಂಡು ಬಿಟ್ಕೊಟ್ಟು ನೋಟಿಸ್ಗೆ ಉತ್ತರವನ್ನ ಕೊಡಬೇಕಾಗತ್ತೆ. ಸೊ ದಾಖಲೆಗಳು ಸೂಕ್ತವಾಗಿ ಇಲ್ಲದೆ ಇದ್ರೆ ಜಿಲ್ಲಾಡಳಿತ ಕಾಂಪೌಂಡ್ಗಳನ್ನ ನೆಲಸಮಗೊಳಿಸಿ ಸರ್ಕಾರಿ ಭೂಮಿಯನ್ನ ಸರ್ಕಾರ ವಶಪಡಿಸಿಕೊಳ್ಳುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.